ಎಲ್ರಿಗೂ ನಮಸ್ಕಾರ. ಬ್ಲೌಸಲ್ಲಿ ಸೈಡ್ ಫಿಟ್ಟಿಂಗ್ನ ಕೊಟ್ಟು ಆದಮೇಲೆ ಕೊನೆಯದಾಗಿ ಉಳಿಯುವಂಥ ಕೆಲಸ ಈ ಥರ ಎಡ್ಜಲ್ಲಿ ನಾವು overlock ಮಾಡುವಂಥದ್ದು. ನಮ್ಮ ಹತ್ರ overlock ಮಷೀನ್ ಇಲ್ಲ ಅಂದ್ರೂ ನಾವು ನೀಟಾಗಿ ಬ್ಲೌಸ್ನ ಸೈಡ್ ಸೈಡಲ್ಲಿ ಎಡ್ಜಲ್ಲಿ ನೀಟಾಗಿ ಫಿನಿಶಿಂಗ್ ಅನ್ನೋದನ್ನು ನಾರ್ಮಲ್ ಮಿಷಿನಲ್ಲಿ, ಸ್ಟಿಚಿಂಗ್ ಮಿಷಿನಲ್ಲಿ ಮಾಡ್ಕೋಬೋದು. ಆ ರೀತಿ ಯಾವ ರೀತಿ ನಾವು ಫಿನಿಶಿಂಗ್ನ ಕೊಡ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಇದಕ್ಕಿಂತ ಮುಂಚೆ ನಾನು ಈ ರೀತಿ ಸೈಡ್ ಫಿಟ್ಟಿಂಗ್ನ ಯಾವ ರೀತಿ ಪರ್ಫೆಕ್ಟಾಗಿ ಕೊಡೋದು ಅನ್ನೋ ವಿಡಿಯೋನ ನನ್ನ ಚಾನಲಲ್ಲಿ ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇದ್ದವರು ಒಂದು ಸಲ ಚೆಕ್ ಮಾಡಿ. ಇವಾಗ ಬ್ಲೌಸ್ನ ಈ ಥರ ಸೈಡ್ ಫಿಟ್ಟಿಂಗ್ನ ಕೊಟ್ಟು ಎತ್ತಿಟ್ಕೊಂಡಿದ್ದೀವಲ್ವ, ಇವಾಗ ಯಾವ ರೀತಿ ಸೈಡ್ನ ಫಿನಿಶಿಂಗ್ ಮಾಡೋದು ಅಂತ ನೋಡೋಣ. ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ರೀತಿ ಸೈಡ್ ಫಿಟ್ಟಿಂಗ್ ಮಾಡಿ ಆದಮೇಲೆ ಏನು ಮಿಕ್ಕಿರುವಂಥ ಬಟ್ಟೆ ನಾವೇನು ಸ್ಟಿಚಿಂಗ್ ಮಾರ್ಜಿನ್ಗೆ ಅಂತ ಕೊಟ್ಟಿರ್ತೀವಲ್ಲ, ಆ ಬಟ್ಟೆಯಲ್ಲಿ ಎಡ್ಜಲ್ಲಿ ಒಂದು ಕಾಲು ಇಂಚಷ್ಟು ಬಟ್ಟೆನ ಈ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡು ಈಗ ಎಡ್ಜಿಗೆ ಸ್ಟಿಚ್ನ ಹಾಕೋತಾ ಹೋಗಬೇಕಾಗುತ್ತೆ. ಜಾಸ್ತಿ ಫೋಲ್ಡ್ ಮಾಡೋದಕ್ಕೆ ಹೋಗ್ಬಿಡಿ. ನಾವೇನು overlock ಮಾಡುವಾಗಲೂ ಕೂಡ ಒಂದು ಕಾಲು ಇಂಚಷ್ಟು ಬಟ್ಟೆ ಬೇಕಾಗುತ್ತಲ್ಲ, ಅದೇ ರೀತಿ ಇಲ್ಲೂ ಕೂಡ ಕಾಲು ಇಂಚು ಬಟ್ಟೆನ ಈ ಥರ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ನ ಹಾಕೋತಾ ಬರೋದಷ್ಟೇ ಎಡ್ಜಲ್ಲಿ. ಈ ರೀತಿಯಾಗಿ ಬಟ್ಟೆನಲ್ಲಿ ದಾರ ಬಿಟ್ಕೊಬಾರ್ದು. ದಾರ ಬಿಟ್ಕೊಳ್ಳೋದ್ರಿಂದ ಬ್ಲೌಸ್ ಹಾಳಾಗುತ್ತೆ ಅನ್ನೋ ಕಾರಣಕ್ಕೆ ಅಲ್ವಾ ನಾವು overlock ಮಾಡುವಂಥದ್ದು. ಈ ಮೆಥಡಲ್ಲಿ ಬಟ್ಟೆನ ಫೋಲ್ಡ್ ಮಾಡಿ ನಾವು ಸ್ಟಿಚ್ ಮಾಡೋದ್ರಿಂದ ಕೂಡ ದಾರ ಅನ್ನೋದು ಬಿಟ್ಕೊಳ್ಳೋದಿಲ್ಲ, ಹಾಗಾಗಿ ಬ್ಲೌಸು ಕೂಡ ಹಾಳಾಗೋದಿಲ್ಲ. ಈ ಮೆಥಡಲ್ಲಿ ನಾವು ಸ್ಟಿಚ್ ಮಾಡೋದ್ರಿಂದ ನಮಗೆ overlock ಮಷೀನ್ ಅವಶ್ಯಕತೆ ಕೂಡ ಬರೋದಿಲ್ಲ. ಈ ರೀತಿ ನೀಟಾಗಿ ಎಡ್ಜ್ನ ಫಿನಿಶಿಂಗ್ ಕೊಡೋದ್ರಿಂದ ನಾವು ನಾರ್ಮಲ್ ಮಿಷಿನಲ್ಲೇ ಬ್ಲೌಸ್ನ ಎಡ್ಜ್ ಅನ್ನೋದನ್ನ ಫಿನಿಶಿಂಗ್ ಮಾಡ್ಕೊಂಬಿಡ್ಬೋದು. ಈ ರೀತಿ ಒಂದು ಸೈಡ್ ಈಗ ಸ್ಟಿಚ್ ಹಾಕಿ ಆಗಿದೆ ಅಲ್ವಾ, ಅದೇ ಥರ ಈಗ ಬ್ಲೌಸ್ನ ಉಲ್ಟಾ ತಿರುಗಿಸ್ಕೊಂಡು ಇನ್ನೊಂದು ಭಾಗ ಏನಿದೆ ಅದನ್ನು ಸು ಕೂಡ ಸೇರಿಸಿ ಈ ರೀತಿಯಾಗಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡೋದು ಅಷ್ಟೇ. ಈ ರೀತಿ ಫೋಲ್ಡ್ ಮಾಡುವಾಗ ಎರಡು ಎಡ್ಜ್ ಅಂದರೆ ಎರಡು ಸೈಡ್ನ ಬಟ್ಟೆ ಎಡ್ಜು ಒಂದೇ ಸಮ ಬರೋ ಥರ ನೋಡಿಕೊಂಡು ಸ್ಟಿಚ್ ಹಾಕೋದು ಅಷ್ಟೇ. ಆ ಥರ ಸ್ಟಿಚ್ ಹಾಕಿದ್ರೆ ಎಡ್ಜ್ ಅನ್ನೋದು ಫಿನಿಶಿಂಗ್ ಕಂಪ್ಲೀಟ್ ಆಗುತ್ತೆ. ಈ ಮೆಥಡ್ ಇದೊಂದು ಮೆಥಡು ನಾವು ಬ್ಲೌಸ್ ಸೈಡ್ನ ಫಿನಿಶಿಂಗ್ ಮಾಡೋದು. ಇನ್ನೂ ಒಂದು ಮೆಥಡ್ ಇದೆ, ಆ ಮೆಥಡ್ನು ಕೂಡ ನಾನು ಇನ್ನೊಂದು ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಈ ಮೆಥಡನ್ನ ಯೂಸ್ ಮಾಡಿಕೊಂಡು ನಾವು ಬ್ಲೌಸ್ ಏನು overlock ಮಷೀನ್ ಇಲ್ಲ ಅಂದ್ರೂ ಬ್ಲೌಸ್ ಸೈಡ್ನ ನೀಟಾಗಿ ಫಿನಿಶಿಂಗ್ ಅನ್ನೋದನ್ನ ಮಾಡ್ಕೊಬೋದು ನಾರ್ಮಲ್ ಸ್ಟಿಚಿಂಗ್ ಮಿಷಿನಲ್ಲೇ. ನಾವೇನಾದರೂ ಮಾಡೋದಕ್ಕೆ ನಮಗೆ ಅದೇ ಬೇಕು ಇದೇ ಬೇಕು ಅಂತ ಕಾಯ್ತಾ ಕೂತ್ಕೊಳ್ಳೋದಕ್ಕಿಂತ ಇರೋದರಲ್ಲೇ ಸ್ವಲ್ಪ ತಲೆನ ಬುದ್ಧಿನ ಉಪಯೋಗಿಸ್ಕೊಂಡು ಇರೋದ್ರಲ್ಲೇ ಯಾವ ರೀತಿ ಕ್ರಿಯೇಟಿವ್ ಆಗಿ ನಾವು ನಮ್ಮ ಕೆಲಸನ ಫಿನಿಶಿಂಗ್ ಮಾಡ್ಬೋದು ಅನ್ನೋದನ್ನು ಯೋಚನೆ ಮಾಡಬೇಕಾಗತ್ತೆ. ಈಗ ನಮಗೆ overlock ಮಷೀನ್ ಬೇಕು ಅಂತ ಅವಶ್ಯಕತೆಯೇ ಇಲ್ಲ ನೋಡಿ. ಈ ಥರ ಸ್ಟಿಚ್ ಮಾಡೋದ್ರಿಂದ ಯಾವುದೇ ಥರ ದಾರ ಅನ್ನೋದು ಕೂಡ ಬಿಚ್ಕೊಳ್ಳೋದಿಲ್ಲ, ಮತ್ತು Blouse ಎಡ್ಜಲ್ಲೂ ಕೂಡ ನೀಟಾಗಿ ಫಿನಿಶಿಂಗ್ ಅನ್ನೋದು ಕಾಣಿಸುತ್ತೆ ಈ ರೀತಿ ಸ್ಟಿಚ್ ಮಾಡೋದ್ರಿಂದ. ಈ ಮೆಥಡ್ನ ನಾವು ಸ್ಟಿಚ್ ಮಾಡಿಕೊಂಡು ಬ್ಲೌಸ್ಗೆ ಎಡ್ಜಲ್ಲಿ ಫಿನಿಶಿಂಗ್ ಅನ್ನೋದನ್ನ ಕೊಡ್ಬೋದಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಒಂದು ಸಲ ಟ್ರೈ ಮಾಡಿ ನೋಡಿ. ನಿಮ್ಮ ನೀವು ಸ್ಟಿಚ್ ಮಾಡುವಂಥ ಬ್ಲೌಸ್ಗಳಲ್ಲೂ ಕೂಡ ಈ ಮೆಥಡ್ನ ಒಂದು ಸಲ ಟ್ರೈ ಮಾಡಿ ನೋಡಿ. ಹೇಗನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಒಂದು ಸಲ ಈಗ ಇರೋದ್ರಲ್ಲಿ ನಾವು ಟ್ರೈ ಮಾಡೋದ್ರಲ್ಲಿ ಯಾವುದೇ ಥರ ನಮಗೆ ಲಾಸ್ ಅನ್ನೋದು ಆಗೋದಿಲ್ಲ ಅಲ್ವಾ? ಈ ಮೆಥಡ್ ಇಂಥ ಮೆಥಡ್ಗಳನ್ನ ಯೂಸ್ ಮಾಡಿಕೊಂಡು ನಾವು ಆರಾಮ್ಸೆ ಆಗಿ ಬ್ಲೌಸ್ಗೆ ಫಿನಿಶಿಂಗ್ ಅನ್ನೋದನ್ನ ಕೊಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ಸಪೋರ್ಟ್ ಮಾಡಿ. Thank you.